ಬಂಧಿಸಿ ಬಂಧಿಸಿ ಕಲ್ಲಡ್ಕ ಭಟ್ಟನನ್ನು ಬಂಧಿಸಿ. ಕೋಮುವಾದಿಗಳಿಗೆ ಧಿಕ್ಕಾರ.
ನಿನ್ನೆ ಹೈಕೋರ್ಟ್ನಲ್ಲಿ ಚರ್ಚೆ ಬಂದಾಗ, ವಾದ ಪ್ರತಿವಾದಗಳು ನಡೆದಾಗ ಸರ್ಕಾರದ ಪರವಾಗಿ ಬಂದಂತಹ ವಕೀಲರೊಡನೆ ಜಸ್ಟಿಸ್ನವರು ಕೇಳ್ತಾರೆ, ಏನು ನೀವು ಸರ್ಕಾರದವರು ಅವರನ್ನು ಬಂಧಿಸುತ್ತೀರಾ ಅಂತ ಕೇಳುವಾಗ ಸರ್ಕಾರದ ವಕೀಲರು ಹೇಳ್ತಾರೆ, ಇಲ್ಲ ನಾವು ಬಂಧಿಸಲ್ಲ ಅಂತ. ಅಂದ್ರೆ ಅದರ ಅರ್ಥ ಏನು? ಇದರ ಅರ್ಥ ಏನು? ಇವರಿಗೆ ಸರ್ಕಾರ ಪ್ರೇರಿ ಸರ್ಕಾರದ ಪ್ರಾಯೋಜಿತವಾದಂತಹ ಮಧ್ಯಂತರ ಜಾಮೀನು ಇವತ್ತು ಕಲ್ಲಡ್ಕ ಪ್ರಭಾಕರ ಭಟ್ಟರಿಗೆ ದೊರೆತಿದೆ ಅಂತ ನಾನು ಹೇಳಲಿಕ್ಕೆ ಬಹಳಷ್ಟು ಖೇದ ಆಗ್ತಾ ಇದೆ ಬಂಧುಗಳೇ. ನಿನ್ನೆ ನೋಡುವಾಗ ಇದೇ ಕಲ್ಲಡ್ಕ ಪ್ರಭಾಕರ ಭಟ್ಟರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ, ಬಂಧಿಸದಂತೆ ಇರುವಂತಹ ಮಧ್ಯಂತರ ಜಾಮೀನು. ಯಾಕೆ ಪ್ರೀತಿಯ ಬಂಧುಗಳೇ, ಯಾಕಾಗಿ ಅವರಿಗೆ ಕೇಳುವಂತಹ ಕಾರಣ ಇದ್ರೆ ನಗುಬೇಕು, ಉಗಿಬೇಕು ಅನ್ನುವಂಥ ಪರಿಸ್ಥಿತಿ ಬರ್ತಾ ಇದೆ. ಅವರು ಕೋರ್ಟ್ನಲ್ಲಿ ಅವರ ವಕೀಲರು ಮಂಡಿಸಿದಂತಹ ವಿಚಾರ ಏನು ಗೊತ್ತಾ? ಆ ವ್ಯಕ್ತಿ ಹೇಳ್ತಾರೆ, ಇವರು ವಯೋವೃದ್ಧರಾಗಿದ್ದಾರೆ, ಇದೊಂದು ರಾಜಕೀಯ ಪ್ರೇರಿತವಾದಂತಹ ಕೇಸುಗಳಾಗಿದೆ, ಮಾತ್ರವಲ್ಲ ಅವರ ಆರೋಗ್ಯ ಕೂಡ ಸರಿ ಇಲ್ಲ ಅಂತ. ನಾನು ಈ ಸಂದರ್ಭಕ್ಕೆ ಬಯಸ್ತಾ ಇದ್ದೇನೆ, ಅವರ ಆರೋಗ್ಯ ದೈಹಿಕವಾಗಿ ಸರಿ ಇಲ್ಲದಿದ್ದರೆ ಇಂತಹ ಒಂದು ಸಂಘರ್ಷ ಮಾಡುವಂತ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಂಗಳೂರಿನಿಂದ ಶ್ರೀರಂಗಪಟ್ಟಣ ತನಕ ಯಾತ್ರೆ ಕೂಡ ಮಾಡಿದ್ದಾರೆ, ಅಲ್ಲಿ ಹೋಗಿ ಮಾತನಾಡಿದ್ದಾರೆ, ಗಂಟೆಗಟ್ಟಲೆ ನಲವತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ, ಪುನಃ ಬಂದಿದ್ದಾರೆ. ಆದರೆ ಅವರ ದೈಹಿಕವಾದ ಆರೋಗ್ಯದ ಸಮಸ್ಯೆ ಇದೆ ಅಂತ ನಮಗೆ ಅನಿಸ್ತಾ ಇಲ್ಲ. ಕೋರ್ಟಿನಲ್ಲಿ ಪ್ರಭಾಕರ ಭಟ್ಟರ ವಕೀಲರು ಮಂಡಿಸಿದಂತಹ ಅವರ ಅನಾರೋಗ್ಯ ಏನು ಅಂತ ಕೇಳಿದ್ರೆ, ಅವರ ದೈಹಿಕವಾದಂತಹ ಅನಾರೋಗ್ಯ ಅಲ್ಲ, ಅವರು ಮಾನಸಿಕವಾದಂತಹ ರೋಗಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂತ ಕೇಳಿದ್ರೆ, ಅವರಿಗೆ ಅಂತಹ ರೋಗ ಇಲ್ಲದಿದ್ರೆ ದೈಹಿಕವಾಗಿ ಅವರು ಸದೃಢವಾಗಿದ್ದರೂ ಕೂಡ ವಯಸ್ಸಾಗಿದೆ, ಕೋರ್ಟ್ನಲ್ಲಿ ವಯೋವೃದ್ಧರು ಅಂತ. ಅಜ್ಜರೇ ಈರೆಗು ಪಾತೇರ್ನಾಗ ಈರೆಗು ಗೊತ್ತಿತ್ತಿಜ್ಜ, ಈರು ಅಜ್ಜರಾತರಂದಿಲ್ಲ ಗೊತ್ತಿಜ್ಜಿದ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂತಹ ವಯೋವೃದ್ಧನ ಅಂತ ಒಬ್ಬ ವ್ಯಕ್ತಿ ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿಕೊಂಡು ಕೋರ್ಟ್ನಿಂದ ಜಾಮೀನು ಪಡಿಬೇಕಾದ್ರೆ ಇದನ್ನು ಮಾತನಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಇಂತಹ ಚಿಂತನೆ ಇರಲಿಲ್ವಾ? ಆದ್ದರಿಂದ ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅವರಿಗೆ ದೈಹಿಕವಾಗಿ ಆರೋಗ್ಯ ಸರಿ ಇದ್ರೆ ಅದೇ ರೀತಿ ಮಾನಸಿಕವಾಗಿ ಅವರ ಆರೋಗ್ಯ ಸರಿ ಇಲ್ಲ. ಅವರನ್ನು ತಕ್ಷಣ ಕಂಕನಾಡಿಯ ಮಾನಸಿಕ ರೋಗಕ್ಕೆ ಅಲ್ಲಿ ಇರತಕ್ಕಂಥ ಆಸ್ಪತ್ರೆಗೆ ಸೇರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರೀತಿಯ ಬಂಧುಗಳೇ, ಈ ಮನುಷ್ಯ ಇಷ್ಟ ತನಕ ಮಾಡಿದಂತಹ ವಿಚಾರ ಏನು? ಅತ್ಯಂತ ಹೀನಾಯವಾಗಿ ಮಾತನಾಡುವುದು, ಮಹಿಳೆಯರನ್ನು ಅಲ್ಪಸಂಖ್ಯಾತರನ್ನು ರೊಚ್ಚಿಗೆಬ್ಬಿಸುವುದು, ಇದೇ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ನಮ್ಮ ಇವರ ಇಂತಹ ಮಾತುಗಳನ್ನು ಮಾತ್ರ ನೋಡಿದಂಥ ನಮಗೆ ಅನಿಸುವಂಥದ್ದು ಏನಂತ ಕೇಳಿದರೆ, ಈ ರಾಜ್ಯದಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಬೌದ್ಧರು, ಜೈನರು, ಸಿಖ್ಖರು, ಪಾರಿಸರು ಎಲ್ಲರೂ ಕೂಡ ಇದ್ದಾರೆ. ಆದರೆ ಇಂತಹ ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ಅವರು ಯಾವ ಧರ್ಮದ ಮೇಲೆ ನಂಬಿಕೆ ಇಟ್ಟಿದ್ದಾರ, ಆ ನಂಬ ಆ ನಂಬಿದಂತಹ ಧರ್ಮಕ್ಕೆ ಈ ವ್ಯಕ್ತಿಯ ಮುಖಾಂತರ ಅವಮಾನ ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಸಲ್ಮಾನರ ಪರ, ಜಾತ್ಯತೀತವಾದಿಗಳ ಪರ, ಅಲ್ಪಸಂಖ್ಯಾತರ ಪರ ಎಲ್ಲ ಹೇಳುವಂತಹ ಸಿದ್ದರಾಮಯ್ಯನವರು ಸಮಾಜವಾದಿಗಳು ಯಾಕೆ ನಮ್ಮ ಪರವಾಗಿ ನಿಲ್ತಾ ಇಲ್ಲ? ಮುಂದಿನ ದಿನಗಳಲ್ಲಿ ಈ ಸರ್ಕಾರದವರು ಗಮನ ಹರಿಸದೇ ಇದ್ದರೆ ಇದರ ದೊಡ್ಡ ನಷ್ಟವನ್ನು ನೀವು ಅನುಭವಿಸಬೇಕಾದೀತು ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತಾ.